ನಾವು ಮೊದಲಾಗಿ ನಾವು ಪಿಗ್ ಫಾರ್ಮ್ ಮಾಡಿದೀವಿ. ಅದ್ರ ಜೊತೆಗೇನೆ ಮುಧೋಳ್ ನಾಯಿ ಮತ್ತೆ ಜರ್ಮನ್ ಶೆಫರ್ಡು, ಮತ್ತೆ ಒಂದು ನಮ್ದು ನಾಟಿ ಬ್ರೀಡ್ ಇದೆ. ಇನ್ನ ಅದ್ ಬಿಟ್ರೆ ನಮ್ಗೆ ಮತ್ತೆ ಫಾರ್ಮ್ ಹತ್ರ ಟರ್ಕಿ ಕೋಳಿ ಸಾಕಿದೀವಿ, ಮತ್ತೆ ಬಾತ್ ಕೋಳಿ ಸಾಕಿದೀವಿ, ಮತ್ತೆ ಅದ್ರ ಜೊತೆಗೆ ನಾಟಿ ಕೋಳಿಗಳಿದಾವೆ. ಎಲ್ಲ ಒಂದು ಚಿಕ್ಕ ಪ್ರಮಾಣದಲ್ಲಿ ಮಾಡ್ಕೊಂಡಿದೀವಿ.
ಇದು
ಇದು ಜರ್ಮನ್ ಶೆಫರ್ಡ್ ಸರ್. ಇದು ಜರ್ಮನ್ ಶೆಫರ್ಡ್. ಇದು ಜರ್ಮನ್ ಶೆಫರ್ಡ್ ಅಲ್ಲಿ ಗೋಲ್ಡನ್ ಬ್ರೌನ್ ಬರುತ್ತೆ ಸರ್.
ಗಂಡು ಹೆಣ್ಣ ಸರ್ ಇದು?
ಎಲ್ಲ ಫಿಮೇಲ್ ಸರ್ ನಾವು ಸಾಕಿರೋದು, ಎಲ್ಲ ಫಿಮೇಲ್ ಸಾಕಿರೋದು ನಾವು.
ಎಲ್ಲ ಫೀಮೇಲು.
ಯಾಕೆಂದ್ರೆ ಇದು ನಮ್ಗೊಂದು ಒಂದು 6-6 ತಿಂಗಳಿಗೆ ನಮ್ಗೊಂದು ಒಂದು ಬ್ಯಾಚ್ ಮರಿ ಕೊಡುತ್ತೆ. ಆ ಮರಿಗಳನ್ನ ಚಿಕ್ಕದಾಗಿ ನಾವು ಪ್ರೊಡಕ್ಷನ್ ಮಾಡ್ಕೊಂಡು ಅದನ್ನ ಮಾರ್ಕೊಂತಿದ್ವಿ. ಯಾಕೆಂದ್ರೆ ನಾವು ಎಲ್ಲ ಮೇಲ್ ಸಾಕೊಂಡು ನಮ್ಗೆ ರಿಸ್ಕ್ ಆಗುತ್ತೆ. ಫಿಮೇಲ್ ಹೆಂಗೋ ನಾಯಿ ಸಾಕೇ ಸಾಕ್ತಿವಿ ನಾವು. ಫಾರ್ಮ್ ಕಾಯಕಾರು ನಾಯಿ ಬೇಕು, ಮನೆಗಾರು ನಾಯಿ ಬೇಕು. ಹಾಗೇನ್ ಮಾಡ್ತೀವಿ ನಾವು, ನಾಯಿ ಸಾಕೊಂಡ್ರೆ ಅದರಿಂದಲೂ ಒಂದು ಆದಾಯ ಬರುತ್ತೆ. ರೈತರುಗಳು ಎಲ್ಲಾದ್ರಿಂದನೂ ಆದಾಯ ಹುಡುಕ್ಬೇಕು. ನಾವು ಒಂದನ್ನೇ ಮಾಡ್ಕೊಂಡ್ರೆ ಯಾವ್ದು ಮಾಡೋಕ್ಕಾಗಲ್ಲ.
ಈಗ ಮೇಯ್ನ್ ನಿಮ್ದು pig farm.
Pig farm main ನಮ್ದು.
ಇದೇನು ಶೆಡ್ಡು?
ಹಾ ಸರ್, ನಮ್ದು ಇದೇ ಫಾರ್ಮು. ಬನ್ನಿ ಹೋಗೋಣ ಒಳಗಡೆ.
ಒಳಗಡೆ ಎಷ್ಟಿದೆ, ಯಾವ್ಯಾವ ವೆರೈಟಿ ಇದೆ, ಯಾವ್ಯಾವ ತಳಿಗಳಿದೆ?
ಸರ್, ನಮ್ದು ಮೇನ್ ನಾವು ಡ್ಯೂರಾಕ್ನ ಜಾಸ್ತಿ ಪ್ರಿಪೇರ್ ಮಾಡ್ತಿದೀವಿ. ಡ್ಯೂರಾಕ್ ಅದ್ರ ಜೊತೆ ಯಾರ್ಕ್ಷೈರ್ ಇದೆ, ಮತ್ತೆ ಲ್ಯಾಂಡ್ ರೈಸ್ ಇದೆ, ಅದ್ರ ಜೊತೆಗೆ F1 ಬರುತ್ತೆ. F1 ಒಂದು ಮೂರು ತಳಿ ನಮ್ಮ ಹತ್ರ ಕರೆಕ್ಟಾಗಿ ಪ್ರೆಸೆನ್ಸ್ ಸಿಗುತ್ತೆ. ಬನ್ನಿ ಒಳಗಡೆ ಪಿಗ್ ಫಾರ್ಮ್ ನೋಡೋಣ.
ಏನ್ ಹೆವಿ ಸೌಂಡ್ ಮಾಡ್ತಾ ಇದೆ.
ಹಾ ಸರ್, ಅದೆಲ್ಲ ಫುಡ್ ಹಾಕ್ತಾರೆ ಅಂತ ಬಂದಿದ್ದಾರೆ. ರವಿ ಕೊಡಮಕ್ಕದಿ ಸರ್. ಇದು ಇವೆರಡು F1 ಬರುತ್ತೆ. ಇದು ನಮ್ಗೆ ಮೇನ್ ನಮ್ಗೆ ಸಲಗ, ಇದು ಡ್ಯೂರಾಕ್ ಸಲಗ. ಇವನು ಈಗ ಹಬ್ಬ ಅಂದ್ರೆ ನಮ್ಗೆ 1 ವರ್ಷದ ಮೇಲೆ 7 ತಿಂಗಳಾಗಿದೆ ಇವನು ಸಲಗ ಅಷ್ಟೇ. ನಮ್ಗೆ ಒಳ್ಳೆ ರಿಸಲ್ಟ್ ಬರ್ತಾ ಇದೆ ಮರಿಗಳಿಗೆ. ನಮ್ಗೆ ಸಾಧು ಸ್ವಭಾವ ಇದಕ್ಕೆ ಜಾಸ್ತಿ. ಹಂಗಾಗಿ ನಾವು ಡ್ಯೂರಾಕ್ನ ಸ್ವಲ್ಪ ಪ್ರಿಪೇರ್ ಮಾಡ್ಕೋತೀವಿ ಸರ್. ಇದು ಹೌದು ಸರ್, ಈಗ ಅಂದ್ರೆ ಕ್ರಾಸಿಗೆ ಬಿಟ್ಟಿವಿ ನಾವು.
ಇದರಲ್ಲಿ ಒಂದು ಗಂಡು ಎರಡು ಹೆಣ್ಣಿದೆ.
ಆ ಮರಿಗಳೆಲ್ಲ ಬೇರೆ ಮಾಡಿ ನಾವು ಕ್ರಾಸಿಗೆ ಮಾತ್ರ ಬಿಡ್ತೀವಿ. ಈಗ ಇದು ಮರಿ ಹಾಕಿದೆ, ಇದು ಡ್ಯೂರಾಕ್ ಫಿಮೇಲೆ 10 ಮರಿ ಹಾಕಿದೆ. ನಿನ್ನೆ ಮರಿ ಹಾಕಿದೆ. ಇದು 10 ಮರಿಗಳಿದೆ
ನೀವು ಸರ್?
ಸರ್. ಇವು ಬಂದು ನಮ್ಗೆ ಲಾರ್ಜ್ ವೈಟ್ ಯಾರ್ಕ್ಷೈರ್ ಮತ್ತೆ ಲ್ಯಾಂಡ್ ರೈಸ್ ಎರಡು ಬರುತ್ತೆ ಇದ್ರೊಳಗೆ. ಫಿಮೇಲು ಮೇಲೆ ಎರಡು ಇದೆ ಇದ್ರೊಳಗೆ. ಈಗ ಇದನ್ನ ನಾವು ನೆಕ್ಸ್ಟ್ ಇದ್ರಲ್ಲಿ ಬ್ರೀಡ್ ಮಾಡ್ಸೋಕೆ ಅಂತ ತಂದಿದೀವಿ. ಇದು ಅಷ್ಟೇ ಸರ್, ಇದು ಡ್ಯೂರಾಕ್ 3 ಫಿಮೇಲ್ ಇದೆ. ಇದು ನೆಕ್ಸ್ಟ್ ಬ್ರೀಡಿಂಗ್ ಅಂತ ಮಾಡಿಕೊಂಡಿದ್ದೀವಿ ನಾವು.
ಇದ್ರಲ್ಲಿ ಯಾರ್ಕ್ಷೈರು ಮತ್ತೆ ಡ್ಯೂರಾಕ್ ಎರಡು ಇದೆ. ಇದೆರಡು ಬೇರೆ ಬೇರೆ ಆಗಿ ಮತ್ತೆ ಈಗ ಪ್ರೆಗ್ನೆಂಟ್ ಆಗಿದೆ. ಪ್ರೆಗ್ನೆಂಟ್ ಆದ್ಮೇಲೆ ನಾವು ಈಗ ಸಪ್ರೇಟ್ ಕೊಠಡಿ ಹಾಕ್ತಿವಿ. ಸಪ್ರೇಟ್ ಆಗಿ ಮರಿ ಹಾಕೋ ಟೈಮಲ್ಲಿ ಮಾತ್ರ ನಾವು ಅದನ್ನ ಸಪ್ರೇಟ್ ಮಾಡ್ತೀವಿ ಸರ್. ಇದು ನೋಡ್ಬೋದು, ಇದು ನೀವು ನಮ್ಮ ಈ ಹಂದಿಗಳು ನೋಡಿದ್ರಲ್ಲ, ಅದು ಮರಿಗಳು ಇವೆಲ್ಲ.
ವಾಲಿ ಎಷ್ಟು ತಿಂಗಳು ಸರ್ ಇವೆಲ್ಲ?
ಸರ್, ಇದೆಲ್ಲ 3 ತಿಂಗಳು ಮರಿ ಸರ್. 3 ತಿಂಗಳ ಮೇಲೆ ಒಂದು ವಾರ ಆಗಿದೆ. 3 ತಿಂಗಳು ಮರಿಗಳಿದಾವೆ. ಇದು ಬಂದು ಡ್ಯೂರಾಕ್ ಮರಿ, ಇದು 1 ತಿಂಗಳು ಮರಿ ಅದೆಲ್ಲ. ಇದೆಲ್ಲ ಡ್ಯೂರಾಕ್ ಮರಿಗಳು ಸರ್. ಇದ್ರಲ್ಲಿ ಡ್ಯೂರಾಕು F1 ಇದೆ, ಯಾರ್ಕ್ಷೈರ್ ಬರುತ್ತೆ, ಮತ್ತೆ F1 ಬರುತ್ತೆ. ಇವೆಲ್ಲ ಬ್ರೀಡಿಂಗ್ ಅಲ್ಲಿ ಆಲ್ರೆಡಿ ಬ್ರೀಡಿಂಗ್ ಮತ್ತೆ ಕಟಿಂಗ್ ಪರ್ಪಸ್ಗೆ ಸಾಕಾಗಿ ತಗೊಂಡೋಗ್ತಿದ್ದಾರೆ.
ಸರ್, ಅದು ಶೆಡ್ ವಿಸ್ತೀರ್ಣ ಎಷ್ಟು ಬರುತ್ತೆ ಒಟ್ಟು?
ಸರ್, ಶೆಡ್ 50 ಅಡಿ ಉದ್ದ ಇದೆ ನಮ್ದೀಗ. 50 ಅಡಿ ಉದ್ದ, 22 ಅಡಿ ಅಗಲ ಇದೆ ಸರ್ ಈಗ. ಮತ್ತೆ ಪಕ್ಕದಲ್ಲಿ ಒಂದು ಶೆಡ್ ಮಾಡ್ತಾ ಇದೀವಿ ಈಗ. ಆ ಶೆಡ್ ಒಂದು ಅದು ಸೇಮ್ ಇಷ್ಟು ಉದ್ದ ಇದೆ, ಅಗಲ ಕಮ್ಮಿ ಇದೆ, 16 ಅಡಿ ಕಮ್ಮಿ ಇದೆ.
ಸರ್, ಖರ್ಚು ಎಷ್ಟು ಬರುವ ಶೆಡ್ಗೆ ಫಸ್ಟ್ ಬಂಡವಾಳ ಹಾಕ್ದಾಗ?
ಸರ್, ನಾನು ಸ್ಟೆಪ್ ಬೈ ಸ್ಟೆಪ್ ಹಾಕ್ದೆ ಸರ್ ಫಾರ್ಮ್ಗೆ ಇದನ್ನ. ಸ್ಟೆಪ್ ಬೈ ಸ್ಟೆಪ್ ಹೆಂಗೆ ಅಂದ್ರೆ 22 ಅಡಿ ಉದ್ದ ಮಾಡಿದ್ದೆ, 22 ಅಡಿ ಅಗಲ ಮಾಡಿದ್ದೆ. ನನಗೆ ನಾನು ಸ್ಟಾರ್ಟಿಂಗ್ ತಂದಿದ್ದು ಎರಡು ಹಂದಿ, ಎರಡು ಹಂದಿಯಿಂದ ನಾನು ಇಷ್ಟೊಂದೆಲ್ಲ ಹಂದಿ ಮಾಡ್ಕೊಂಡಿದ್ದೀನಿ ಸರ್ ನಾನು.
ಎರಡೇ. ಈಗ ಒಟ್ಟು ಎಷ್ಟಾಗಿದೆ?
ಸರ್, ಈಗ ಒಂದು 60 ಇದೆ, 80 ಇದ್ದು ಮರಿಗಳೆಲ್ಲ ಸ್ವಲ್ಪ ಕೊಟ್ಟಿದ್ವಿ, ಅಲ್ಲಿ ಖಾಲಿ ಮಾಡಿದ್ವಿ. ಈ ಮರಿಗಳು ಇವತ್ತು ನಾಳೆ ತಪ್ಪ ತಗೊಂಡೋಗ್ತಾರೆ, ಅಡ್ವಾನ್ಸ್ ಕೊಟ್ಟೋಗಿದ್ದಾರೆ. ಇವತ್ತು ನಾನು ಬರ್ತೀನಿ ಅಂದ್ರೆ ನಾನು ಮಧ್ಯಾಹ್ನ ಮೇಲೆ ಬರ್ತೀನಿ ಅಂತ ಹೇಳಿದೆ ಅವ್ರಿಗೆ. ಇವತ್ತು ಮಧ್ಯಾಹ್ನ ಬಂದು ತಗೊಂಡೋಗ್ತಾರೆ ಮರಿಗಳೆಲ್ಲ. ಇದರಲ್ಲಿ ಬ್ರೀಡಿಂಗ್ ಅಂತ ಕೆಲವೊಂದು ಬಿಟ್ಕೊಂಡಿದ್ವಿ. ಈ ದೊಡ್ಡ ಗಂಡು ಹಂದಿಗಳಂದ್ರೆ ಮಂಡ್ಯದವರೆಲ್ಲ ತಗೊಂಡೋಗ್ತಾರೆ. ಈ ಹಂದಿಗಳೆಲ್ಲ ಡ್ಯೂರಾಕ್ ಹಂದಿದು. ಇದೆಲ್ಲ ಆಲ್ರೆಡಿ ಒಂದು 35 ಕೆಜಿ ಬರುತ್ತೆ. ನೋಡ್ಬೋದು ನೀವು ತೂಕ ಎಷ್ಟಿದೆ ಅಂತ, ಎತ್ತಕ್ಕಾಗ್ತಲ್ಲ ನಮ್ಮ ಕೈಲಿ, ಅಷ್ಟು ತೂಕ ಇದೆ.
ತೂಕ ಇದೆ.
ಇದೆಲ್ಲ ಗಂಡಂದಿ, ಇದೆಲ್ಲ ಸಾಕಕ್ಕೆ ಅಂತ ಬ್ರೀಡಿಂಗ್ ತಗೊಂಡೋಗ್ತಾರೆ. ಈ ಗಂಡಂದಿದು, ಇದನ್ನ ಸಾಕಕ್ಕೆ ಬ್ರೀಡಿಂಗ್ ಮಾಡಿಕೊಳ್ಳಕ್ಕೆ ನಾವು ಬಡಿಗಿದ್ದಿಲ್ಲ ಬ್ರೀಡಿಂಗ್ಗೆ, ಆ ತರ ಬ್ರೀಡಿಂಗ್ ಮಾಡಕ್ಕೆ ಅಂತ ತಗೊಂಡೋಗ್ತಾರೆ
ಸರ್, ಮೇನು ನೀವು ಗಿನಿ ಪಿಗ್ ಇತ್ತು, ಪಿಗ್ಗಿಗೆ ಬರೋಕ್ ಕಾರಣ?
ಸರ್.
ಈಗ ಬೇರೆ ಫಾರ್ಮ್ ಮತ್ತೆ ಹಸು ಫಾರ್ಮ್ ಇದೆ, ಕೋಳಿ ಶೆಡ್ ಎಲ್ಲ ಈ ತರ ಬೇರೆ ಬೇರೆ ತರ ಎಲ್ಲ ಫಾರ್ಮ್ಗಳು ಮಾಡಿರೋದು ನೋಡಿದೀವಿ.
ನಾನು
ನೀವು ಮೇಯ್ನು ಹಂದಿಗೆ ಬರೋಕೆ ಕಾರಣ?
ಹೌದು ಸರ್. ಸರ್, ನಾನು ಎಲ್ಲ ಫಾರ್ಮ್ ನೋಡ್ಕೊಂಡ್ ಬಂದೆ ಸರ್. ನೀವು ಹೇಳ್ದಂಗೆ ಹಸು ಫಾರ್ಮ್ ನೋಡಿದೀನಿ, ಮೊಲ ಫಾರ್ಮ್ ನೋಡಿದೀನಿ, ಕುರಿ ಆಡು ನೋಡಿದೀನಿ, ಎಮ್ಮೆ ಫಾರ್ಮ್ಗಳು ನೋಡಿದೀನಿ, ಹಸು ಫಾರ್ಮ್ಗಳೆಲ್ಲ ವಿಸಿಟ್ ಮಾಡಿದೀನಿ, ಎಲ್ಲ ಫಾರ್ಮ್ಗಳು ವಿಸಿಟ್ ಮಾಡಿದೀನಿ, ಪಿಗ್ ಫಾರ್ಮು ವಿಸಿಟ್ ಮಾಡಿದೀನಿ. ಮಿನಿಮಮ್ ಅಂದ್ರೆ ಒಂದು 50-60 ಪಿಗ್ ಫಾರ್ಮ್ ವಿಸಿಟ್ ಮಾಡಿದೀನಿ. ಬೆಂಗಳೂರು ಗಂಟಲು ಹೋಗಿದ್ದೀನಿ, ಕೋಲಾರ ಗಂಟಲು ಹೋಗಿದ್ದೀನಿ, ಮಂಗಳೂರು ಕಡೆನೂ ಹೋಗಿ ಬಂದಿದ್ದೀನಿ. ನನ್ನ ಸಮಯಕ್ಕೆ ಮತ್ತೆ ನನ್ನ ಟೈಮಿಂಗ್ಸ್ಗೆ ಇಲ್ಲಿ ನನ್ನ ನೇಟಿವಿಟಿಗೆ ಅಡ್ಜಸ್ಟ್ ಆಗುವಂತ ಕೆಲಸ ಇದೊಂದು ಸರ್ ನನಗೆ ಸಿಕ್ಕಿದ್ದು. ಯಾಕೆಂದ್ರೆ ಪಿಗ್ ಫಾರ್ಮ್ ಆದ್ರೆ ಬರೀ ನಾವು ಫುಡ್ನ ತಂದು ಹಾಕೋಬೋದು. ಈಗ ನಾವು ಒಬ್ಬನೇ ಇದ್ರೆ ಸಾಕು, 100 ಹಂದಿ ಬೇಕಾದ್ರೆ ನಾನು ಒಬ್ಬನೇ ಮೇಂಟೈನ್ ಮಾಡ್ತೀನಿ. ನನ್ನ ಟೈಮಿಂಗ್ಸ್ ಇದು ಚೆನ್ನಾಗಿ ಸೂಟಬಲ್ ಆಗುತ್ತೆ, ಅಡ್ಜಸ್ಟ್ ಆಗುತ್ತೆ. ಹಸು ಒಳಗೆ ನಮ್ಗೆ ಜಮೀನು ಜಾಸ್ತಿ ಇಲ್ಲ, ನಮ್ಗೆ ಇರೋದು 17 ಕುಂಟೆ ಜಮೀನು, 15 ಕುಂಟೆ ಜಮೀನಿದೆ. ಒಂದು ಬಾವಿ ಇರ್ಲಿಲ್ಲ, ನೀರು ಇರ್ಲಿಲ್ಲ, ಮನೆ ಹತ್ರ ಕೊಟ್ಟಿಗೆ ಸ್ವಲ್ಪ ವ್ಯವಸ್ಥೆ ಕಮ್ಮಿ ಇತ್ತು. ಹಂಗಾಗಿ ನಾವು ಆಗ ಏನೂ ಮಾಡೋಕ್ಕಾಗಿರ್ಲಿಲ್ಲ. ನಾನು ಮಾಡಿ 4 ವರ್ಷ ಆಯ್ತು ಫಾರ್ಮ್ ಮಾಡಿ. ನನಗೆ ಆಗ ಒಳ್ಳೆ ಒಂಥರ ಸೂಟಬಲ್ ಕೆಲಸ ತರ ನನಗೆ ಅದು ಅಡ್ಜಸ್ಟ್ ಆಯ್ತು. ಈಗ ನಾನು ಏನ್ ಹೇಳ್ಬೇಕು ಅಂದ್ರೆ, ಇದಕ್ಕೆ ನಾನು ಸ್ಟಾರ್ಟಿಂಗ್ ಯಾರು ಅಷ್ಟೇ ಯಾರು ಮಾಡಿದ್ರು ಚಿಕ್ಕದಾಗಿ ಮಾಡ್ಕೊಳ್ಳಿ. ನಾನು ಎರಡು ಹಂದಿ ತಂದೆ ಫಸ್ಟು, 2 ಹೆಣ್ಣಂದಿ ತಂದೆ, ಒಂದು ಗಂಡಂದಿ ತಂದಿದ್ದೆ. ಅದರಿಂದ ಇವೆಲ್ಲಾನು ಫಾರ್ಮ್ ಮಾಡ್ಕೊಂಡು 50-60 ಇದೆ ನನ್ನ ಹತ್ರ. ಇವೆಲ್ಲ ಅಷ್ಟರಿಂದಲೇ ಮಾಡಿದ್ದು ನಾನು ಸಪೋಸ್.
ಸೊ ಹಂಗಾಗಿ ಚಿಕ್ಕದಾಗಿ ಮಾಡ್ಕೊಂಡು ದೊಡ್ಡದಾಗಿ ಮಾಡ್ಬೇಕು. ನಾನು ಇದ್ರ ಶೆಡ್ ಈ ಅದಿ ದುಡ್ಡಲ್ಲೇ ಮತ್ತೆ ನಾನು ಎಕ್ಸ್ಟೆಂಡ್ ಮಾಡ್ತಾ ಹೋಗ್ತಾ ಇದ್ದೀನಿ. ಈಗ 50 ಅಡಿ ಇತ್ತು, ಈಗ ಮತ್ತೆ ಈಗ ಒಂದು 60 ಅಡಿ ಆಗಿದೆ. ಹಂಗೆ ಸ್ಟೆಪ್ ಬೈ ಸ್ಟೆಪ್ ನಾನು ಒಂದ್ ವರ್ಷಕ್ಕೆ ಒಂದ್ ವರ್ಷ ಮತ್ತೆ ಬ್ಯಾಚ್ ಬೈ ಮಾಡ್ತಾನೆ ಇರ್ತೀನಿ ಅಷ್ಟೇ.
ಮೇನು ಬ್ರೀಡಿಂಗ್ ಪರ್ಪಸ್ ಸರ್, ಇಲ್ಲ ಅಂದ್ರೆ ಮಾರಾಟ ಮೀಟಿಗೆ ಏನಾದ್ರು ಹೋಗೋ ಪರ್ಪಸ್, ಯಾವ ತರ ನೀವು ಫಸ್ಟ್ ಶುರು ಮಾಡಿದ್ದು?
ಸರ್, ನಾನು ಬ್ರೀಡಿಂಗ್ ಮಾಡಿಸ್ಕೊಂಡು ಫಸ್ಟ್ ನನ್ನ ಶೆಡ್ನ ಡೆವಲಪ್ ಮಾಡ್ಕೋಬೇಕು ಅಂತ ಅದ್ರಲ್ಲಿ ಬಂದಂತ ಸೆಲೆಕ್ಷನ್ ಮರಿಗಳನ್ನ ಬಿಟ್ಕೊಂಡೆ. ಅದಾದ್ಮೇಲೆ ನಾನು ನನಗೆ ಯಾವ್ದು ಬ್ರೀಡಿಂಗ್ ಬೇಡ, ಗಂಡಂದಿಗಳೆಲ್ಲ ನಾವು ಬ್ರೀಡಿಂಗ್ ಮಾಡೋಕ್ಕಾಗಲ್ಲ ಎಲ್ಲಾನು. ನಮ್ಗೆ ಹೆಣ್ಣಂದಿಗಳು ಮಾತ್ರ ಬ್ರೀಡಿಂಗ್ ಮಾಡೋದು. ಗಂಡಂದಿ 10 ಹೆಣ್ಣಂದಿ ಒಂದು ಗಂಡಂದಿ ಸಾಕು. ಸೊ ನಾನೇನ್ ಮಾಡಿದೆ, ಹೆಣ್ಣಂದಿಗಳನ್ನೆಲ್ಲ ಬ್ರೀಡಿಂಗ್ ಮಾಡಿಕೊಂಡು ಅದನ್ನ ಮಿಕ್ಕಿದ ಗಂಡಂದಿಗಳನ್ನೆಲ್ಲ ನಾನು ಫ್ಯಾಟ್ನಿಂಗ್ ಹಾಕ್ದೆ. ಫ್ಯಾಟ್ನಿಂಗು ನಮ್ಗೆ ಒಳ್ಳೆ ರಿಸಲ್ಟ್ ಬಂತು ಚೆನ್ನಾಗಿ. 8 ತಿಂಗಳು, 7 ತಿಂಗಳು, 8 ತಿಂಗಳಿಗೆಲ್ಲ ನಮ್ಗೆ ಒಳ್ಳೆ ರಿಸಲ್ಟ್ ಬಂತು. ಕ್ವಿಂಟಾಲ್ 1 ಕ್ವಿಂಟಲ್ 10 ಕೆಜಿ, 20 ಕೆಜಿ ಹತ್ರ ಎಲ್ಲ ವೆಯ್ಟ್ ಬಂತು. ಸೊ ಅದನ್ನ ಮಾರ್ಕೊಂಡು ಮಾರ್ಕೊಂಡು ನಾವು ಸ್ಟೆಪ್ ಬೈ ಸ್ಟೆಪ್ ಅಲ್ಲಿ ಬೆಳೀತಾ ಹೋಗ್ತಾ ಇದೀವಿ. ಈಗ ನಂದು ಮೇನ್ ಬ್ರೀಡಿಂಗ್ ಸರ್.
ಬ್ರೀಡಿಂಗ್ಗೋಸ್ಕರನೇ ನೀವು ಫಸ್ಟ್ ಸ್ಟಾರ್ಟಿಂಗ್ ಶುರು ಮಾಡಿ ಈಗ ಬ್ರೀಡಿಂಗ್ಗೋಸ್ಕರ ಮಾಡಿ.
ಹೌದು, ಬ್ರೀಡಿಂಗ್ ಗೋಸ್ಕರನೇ ಮಾಡ್ತಿದ್ವಿ, ಬ್ರೀಡಿಂಗ್ನೇ ಮಾಡ್ತೀವಿ ಸರ್ ಮುಂದೆ. ನಮಗೆ ಫ್ಯಾಟ್ನಿಂಗ್ ಇಲ್ಲಿ ಮೇನ್ ಏನಾಗಿದೆ ಅಂದ್ರೆ ಫುಡ್ ಸಿಗ್ತಲ್ಲ ನಮ್ಗೆ ಕರೆಕ್ಟಾಗಿ. ನಮ್ಮ ಹಾಸನ ಡಿಸ್ಟ್ರಿಕ್ಟ್ ಸುಮಾರು ಎಲ್ಲರಿಗೂ ಅಷ್ಟೇ ಸ್ವಲ್ಪ ಫುಡ್ ಸ್ವಲ್ಪ ಕಮ್ಮಿ ಸಿಗುತ್ತೆ. ನಮ್ಮ ಮಂಡ್ಯ ಅಂತಂದ್ರೆಲ್ಲ ಆದ್ರೆ ಏನಂದ್ರೆ ಅವರಿಗೆಲ್ಲ ಸ್ವಲ್ಪ ಮಡ್ಡಿ ಸಿಗುತ್ತೆ, ಅಲ್ಲೂ ಸ್ವಲ್ಪ ಫುಡ್ ಟೌನ್ ಹತ್ರ ಅವರಿಗೆಲ್ಲ ಫುಡ್ ಸಿಗುತ್ತೆ. ಅವರೆಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಜಾಸ್ತಿ ಮಾಡಿ ಆ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಮಾಡ್ತಾರೆ. ನಮ್ಗೆ ಅಲ್ಲಿ ಸ್ವಲ್ಪ ಮಡ್ಡಿ ಸ್ವಲ್ಪ ಅವಶ್ಯಕತೆ ಇಲ್ಲ, ಕಮ್ಮಿನೂ ಇದೆ ನಮ್ಮ ಕಡೆ, ಎಲ್ಲೂ ಕಬ್ಬೆಲ್ಲ ಜಾಸ್ತಿ ಬೆಳೆಯಲ್ಲ. ಹಂಗಾಗಿ ನಮ್ಗೆ ಈ ಸಿಗ್ತಾರ ಫುಡ್ಗೆ ಸ್ವಲ್ಪ ನಾವು ನಮ್ಮ ಸಣ್ಣ ಪ್ರಮಾಣದಲ್ಲಿ ಬ್ರೀಡಿಂಗ್ನ ಮಾಡ್ಕೊಂಡಿದೀವಿ.
ಸರ್, ಈಗ ನಾವು ಹೊರಗಡೆ ಎಲ್ಲ ಹಂದಿಗಳನ್ನ ನೋಡ್ತೀವಿ, ತುಂಬಾ ಗಲೀಜಾಗಿರುತ್ತೆ.
ಹೌದು ಸರ್.
ಈಗ ಬೇರೆ ರೈತರುಗಳು ಹೇಳ್ದಂಗೆ ಹಂದಿ ಫಾರ್ಮ್ ಮಾಡಿದ್ರೆ ಸ್ಮೆಲ್ ಇರುತ್ತೆ, ಮತ್ತೆ ಸಖತ್ ಗಲೀಜಾಗಿರುತ್ತೆ ಜಾಗ ಅಂತಾರೆ. ನಿಮ್ಮ ಅನ್ಸಿಕೆ ಹೇಳಿದ್ರೆ ನಾನು ಇಲ್ಲಿ ನೋಡಿದೆ, ಫುಲ್ಲು ಸ್ವಚ್ಛತೆಯಿಂದ ಇದೆ, ಮತ್ತೆ ಅಷ್ಟು ಸ್ಮೆಲ್ಲು ಇಲ್ಲ. ಅದಕ್ಕೆ ಕಾರಣ ಸರ್ ಯಾವ ತರ?
ಅದೇ ಸರ್, ಈಗ ನೀವು ನೋಡಿದ್ರೆ ನೀವು ಹೇಳ್ದಂಗೆ ನಾವು ಫಾರ್ಮ್ನ ಹೆಂಗ್ ಮೇಂಟೈನ್ ಮಾಡ್ತೀವಿ, ನಾವು ರಿಸಲ್ಟ್ ಹೆಂಗ್ ಕೊಡ್ತೀವಿ ಅಂತ ಜನ ನೋಡ್ತಾರೆ. ನಾವು ಯಾವಾಗ್ಲೂ ಬಂದು ಯಾವಾಗ್ಲೂ ಕ್ಲೀನ್ ಮಾಡ್ಕೊಂಡು ಯಾವಾಗ ಮಾಡಕ್ ಹೋದ್ರೆ ನಮ್ಗೆ ಅದು ರಿಸಲ್ಟ್ ಚೆನ್ನಾಗಿರಲ್ಲ. ನಾವು ಕೋಳಿ ಫಾರ್ಮ್ ಆಗ್ಲಿ, ಒಂದು ಹಂದಿ ಫಾರ್ಮ್ ಆಗ್ಲಿ, ಹಸು ಫಾರ್ಮ್ ಆಗ್ಲಿ, ಯಾವ್ದು ನಾವು ಸ್ವಚ್ಛತೆ ನೋಡ್ಕೋತೀವೋ ಅದ್ರ ತಕ್ಕನಾಗಿರುತ್ತೆ. ಫಾರ್ಮ್ನ ಸ್ವಲ್ಪ ಆದಷ್ಟು ಹೊರಗಡೆ ಮಾಡಿದ್ರೆ ಎಲ್ಲರಿಗೂ ಅನುಕೂಲ. ಸೌಂಡು ರೋರಿಂಗ್ ಆಗ್ಲಿ ಮತ್ತೆ ನಿಶಬ್ದತೆ ಆಗ್ಲಿ ಸ್ವಲ್ಪ ನಾವು ನೋಡ್ಕೊಳಕ್ಕಾಗಲ್ಲ ಹಳ್ಳಿ ಕಡೆ ಕಾಪಾಡಿದಾಗ. ಸೊ ಹೊರಗಡೆ ಇದ್ದಷ್ಟು ನಮ್ಗೆ ಅನುಕೂಲ ಆಗುತ್ತೆ. ಇದ್ರದ್ದು ಸ್ವಲ್ಪ ಸೌಂಡ್ ಜಾಸ್ತಿ ಊಟದ ಟೈಮಲ್ಲಿ, ಫೀಡಿಂಗ್ ಟೈಮಲ್ಲಿ ಮತ್ತೆ ಕ್ರಾಸಿಂಗ್ ಟೈಮಲ್ಲಿ ಸ್ವಲ್ಪ ಸೌಂಡ್ ಜಾಸ್ತಿ ಮಾಡುತ್ತೆ ಫುಡ್ ಹಾಕ್ಲಿಲ್ಲ ಅಂದ್ರೆ. ಸೊ ಊರಿಂದ ಹೊರಗಡೆ ಇದ್ದಷ್ಟು ಉತ್ತಮ. ನಾವು ಎಷ್ಟು ಸ್ವಚ್ಛತೆ ಕಾಪಾಡ್ಕೋತೀವಿ ಅಷ್ಟು ಪ್ರಾಣಿಗಳು ಚೆನ್ನಾಗಿರುತ್ತೆ. ಈಗ ನೀವ್ ಹೇಳ್ದಂಗೆ ಒಂದು ಸ್ಮೆಲ್ ಆಗ್ಲಿ ಒಂದು ಇದಾಗ್ಲಿ, ನಾವು ಫುಡ್ ಹಾಕೋಕ್ಕಿಂತ ಮುಂಚೆ ವಾಶ್ ಮಾಡ್ತೀವಿ. ನಮ್ದೇ ಮೋಟರ್ ಇದೆ, ಆ ಮೋಟರ್ ಡೈಲಿ ವಾಶ್ ಮಾಡ್ತೀವಿ ನಾವು ಫುಡ್ ಹಾಕ್ಬಿಟ್ಟು. ನಮ್ ಕರೆಂಟಿಂಗ್ ಟೈಮಿಂಗ್ಸ್ ಇರುತ್ತೆ, ಆ ಟೈಮಿಂಗ್ಸ್ ನಾವು ವಾಶ್ ಮಾಡ್ಕೋತೀವಿ. ಆ ವಾಶ್ ಮಾಡ್ಕೊಂಡಾಗ ನಮ್ಗೆ ಫುಡ್ ಹಾಕೋಕ್ಕಿಂತ ಮುಂಚೆ ಒಂದ್ಸರಿ ವಾಶ್ ಮಾಡ್ತೀವಿ, ಫುಡ್ ಹಾಕಿದ್ಮೇಲೆ ಒಂದ್ಸರಿ ವಾಶ್ ಮಾಡ್ತೀವಿ. ಸೊ ಅದರಿಂದ ನಮ್ಗೆ ಸ್ಮೆಲ್ ಏನ್ ಬರಲ್ಲ ಸರ್ ಇಲ್ಲಿ. ಈಗ ನೀವು ನೋಡ್ದಂಗೆ ಸ್ಮೆಲ್ ಏನು ಯಾವ್ದ್ರಿಂದ ಯಾವ್ದು ಬರಲ್ಲ. ನಾವು ಒನ್ ಟೈಮ್ ಫೀಡ್ ಹಾಕ್ತಿವಿ, ಒನ್ ಟೈಮ್ ಮುಸ್ರೆ ಕೊಡ್ತೀವಿ ಬ್ರೀಡಿಂಗ್ ಹಂದಿಗಳಿಗೆ. ಕಟಿಂಗ್ ಹಂದಿಗಳಿಗೆ, ಮರಿ ಹಂದಿಗಳಿಗೆ ನಾವು ಫುಡ್ ತಿನ್ನುತ್ತೆ, ನಮ್ಗೆ ಚೆನ್ನಾಗಿ ಓಕೆ ಆಗಿದೆ. ಮರಿಗಳು ಈಗ ಅವ್ರ ಹತ್ರ ಹೋದ್ರೆ ಡೆವಲಪ್ ಆಗುತ್ತೆ ಅಂತ ಆದ್ಮೇಲೆ ನಾವು ಮರಿ ಕೊಡ್ತೀವಿ. ಅಲ್ಲಿವರೆಗೂ ನಾವು ಮರಿ ಕೊಡಲ್ಲ. ಚಿಕ್ಕ ವಯಸ್ಸಿಗೆ ನಾವು ಮರಿ ಕೊಡಲ್ಲ. ಮಿನಿಮಮ್ ಅಂದ್ರೆ 20 ಕೆಜಿ ನಮಗೆ ಸಿಗ್ಲೇಬೇಕು ಮರಿ. ನಮಗೆ ನೋಡಕ್ ಖುಷಿ ಆಗ್ಬೇಕು ಮರಿ.
ಸರಿನಾ? ಇದ್ರದ್ದು ಕಾರ್ಯಗಳು ಯಾವ ಥರ ಇರುತ್ತೆ? ಬೆಳಗ್ಗೆ ಎಷ್ಟೊತ್ತಿಗೆ ಎದ್ದೇಳ್ತೀರಾ? ಮತ್ತೆ ಇದ್ರದ ಸ್ವಚ್ಛತೆ ಆಗಿರ್ಬೋದು, ಆಹಾರ ಏನೇ ಕೊಡೋದಾಗಿರ್ಬೋದು, ಟೈಮಿನ ಅವಧಿ ಯಾವ ಥರ ಇರುತ್ತೆ ಇದ್ರದ್ದು?
ಸರ್, ನಂದು ಬೆಳಗ್ಗೆ 6 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ದಿನಚರಿ. 5 ಗಂಟೆ 5:30ರಿಂದ ಸ್ಟಾರ್ಟ್ ಆಗುತ್ತೆ. ಹಸುಗಳಿಗೆಲ್ಲ ಮನೆ ಹತ್ರ ಹಸು ಇದೆ, ಅಲ್ಲಿ ಹಸುಗೆಲ್ಲ ತಿಂಡಿ ಇಟ್ಬಿಟ್ಟು ಮತ್ತೆ ಹಾಲು ಕರೆದು ಅದನ್ನ ಡೈರಿಗೆ ಹಾಕಿ ಅಲ್ಲಿಂದ ನೆಕ್ಸ್ಟ್ ಇಲ್ಲಿಗೆ 7 ಗಂಟೆ ಅಷ್ಟರೊಳಗೆ ಬರ್ತೀನಿ. 7 ಗಂಟೆಗೆ ಬಂದ್ರೆ ಇಲ್ಲಿಂದ ನನ್ಗೆ ಫುಡ್ ಹಾಕೋ ಕೆಲಸ ಸ್ಟಾರ್ಟ್ ಆಗುತ್ತೆ. 1 ಅವರ್ ಫುಡ್ ಹಾಕ್ತೀನಿ. ಕರೆಂಟ್ ಇದ್ದ ಟೈಮಿಂಗ್ಸ್ ಕರೆಂಟಲ್ಲಿ ವಾಶ್ ಮಾಡ್ತೀನಿ. ಫುಡ್ ಹಾಕಿ 1 ಅವರ್ 2 ಅವರ್ ಬಿಟ್ಬಿಟ್ಟು ನಾವು ವಾಶ್ ಮಾಡ್ತೀವಿ. ಸೊ ವಾಶ್ ಮಾಡಾದ್ಮೇಲೆ ನನ್ಗೆ 9 ಗಂಟೆ 10 ಗಂಟೆ ಅಷ್ಟು ಎಲ್ಲ ಕೆಲಸ ಮುಗಿಯುತ್ತೆ. ಸೊ ನಮ್ದು ಒಂದು ವೆಹಿಕಲ್ ಇದೆ, ಗಾಡಿ ಇದೆ. ಇದು ಫುಡ್ ತರೋಕೆ ಅಂತಲೇ ಒಂದು ಗಾಡಿನೂ ಮಡಗಿದೀವಿ. ಸೊ ಆ ಗಾಡಿಲಿ ನಮಗೆ ಬಾಡಿಗೆ ಸಿಕ್ಕಿದ್ರೆ ಬಾಡಿಗೆ ಹೊಡ್ಕೋತೀವಿ. ಇನ್ನು ಅದಾದ್ರೆ ನಮಗೆ ಮನೆ ಕೆಲಸ ಆಗಲಿ, ನಮ್ಮ ಪರ್ಸನಲ್ ಕೆಲಸ ಆಗಲಿ, ಆ ಕೆಲಸಗಳನ್ನ ಮುಗಿಸ್ಕೊಂಡು ನಾನು ಲೇಬರ್ ವರ್ಕ್ ಮಾಡ್ತಿದ್ದೀನಿ. ಲೇಬರ್ ವರ್ಕ್ ಮಾಡೋದ್ರಿಂದ ಯಾರಿಗೂ ಏನು ಲಾಸ್ ಆಗಲ್ಲ. ಸೊ ನನ್ನ ಅನುಕೂಲ ಏನಿದೆ ನಾನು ಅದನ್ನ ಮಾಡ್ಕೊಂತೀನಿ. ಯಾರು ನನ್ನ ಥರನೇ ಮಾಡಬೇಕು ಅಂತ ಏನಿಲ್ಲ. ನಾನು ಅದನ್ನ ಕೆಲಸ ಮುಗಿಸ್ಕೊಂಡು ಮತ್ತೆ ಸಂಜೆ 5 ಗಂಟೆ ಬರ್ತೀನಿ. 5 ಗಂಟೆಯಿಂದ ಮತ್ತೆ ನಾನು ಫುಡ್ ತರಕ್ಕೆ ಹೋಗ್ತೀನಿ ಟೌನ್ಗೆ. ಟೌನಿಂದ ಫುಡ್ ತಂದಾದ್ಮೇಲೆ ಮತ್ತೆ ನಾನು ಅಲ್ಲಿಂದ ಒಂದು 2 ಅವರ್ ಮತ್ತೆ ನನ್ನ ಕೆಲಸ ಇರುತ್ತೆ. ಒನ್ ಟೈಮ್ ಮತ್ತೆ ಮೇವು ಕೊಡ್ತೀನಿ. ನಾನು ದಿನಕ್ಕೆ 2 ಟೈಮ್ ಮೇವು ಕೊಡ್ತೀನಿ. ಸಂಜೆ 6 ಗಂಟೆ ಮೇವು ಕೊಟ್ಮೇಲೆ ಮತ್ತೆ ಚಿಕನ್ ವೇಸ್ಟ್ ತರ್ತೀವಲ್ಲ ಫುಡ್ ಎಲ್ಲ, ಅದ್ರಲ್ಲಿ ಕೆಲವೊಂದು ಒಂದೊಂದು ಫುಡ್ ಬೇಯಿಸ್ಬೇಕಾಗುತ್ತೆ. ಅದನ್ನೆಲ್ಲ ಬೇಯಿಸ್ಬಿಟ್ಟು ಅದು ಸ್ವಲ್ಪ ನೀರೆಲ್ಲ ಊದು ತಣ್ಣಗೆ ಮಾಡಿ ಅದನ್ನ ಬಿಟ್ಟು ಹೋಗ್ತೀವಿ. ಅದು ಇಲ್ಲಿಂದ ಒಂದು 11 ಗಂಟೆಗೆ ಹೋಗ್ತೀವಿ. ಮತ್ತೆ ಊಟ ಮಾಡ್ಕೊಂಡು ಮನೆಗೆ ಬಂದು ಇಲ್ಲೇ ಬಂದು ಸ್ಟೇ ಆಗ್ತೀವಿ ನಾವು. ಸೊ ಅದರಿಂದ ನಮಗೆ ದಿನದಲ್ಲಿ 4 ಅವರ್ ಕೆಲಸ ಬಿಟ್ಟದ್ರಿಂದ ಏನೂ ಕೆಲಸ ಇಲ್ಲ ಸರ್, ರಿಸ್ಕ್ ಇಲ್ಲ.
ಸರ್, ಈಗ ಬೇರೆ ರೈತರುಗಳಿಗೆಲ್ಲ ಗೊತ್ತಿಲ್ಲ ಹಂದಿ ಫಾರ್ಮ್ ಮಾಡ್ಬೇಕು ಅಂದ್ರೆ ಯಾವ ತರ ಫುಡ್ ಹಾಕ್ತಾರೆ, ಏನೇನು ಫುಡ್ ಹಾಕ್ತಾರೆ ಅಂತ ಗೊತ್ತಿಲ್ಲ.
ಸರ್, ಇದರಲ್ಲಿ ಮೇನ್ ಫುಡ್ ಏನು ಅಂದ್ರೆ ಹೋಟೆಲ್ ವೇಸ್ಟ್ ಮತ್ತೆ ಚೌಟ್ರಿ ವೇಸ್ಟ್ಗಳು ಒಂದು ನಮಗೆ 50% ಅದು ಫುಡ್. ಬ್ರೀಡಿಂಗ್ ಹಂದಿಗಳಿಗೆ ನಾವು ಸಪ್ರೇಟ್ ಆಗಿ ಒಂದು ಫೀಡ್ ಬರುತ್ತೆ. ಇಲ್ಲ ಈಗೆಲ್ಲ ಬಿಯರ್ ವೇಸ್ಟ್ ಬರ್ತಾ ಇದೆ, ಬಿಯರ್ ವೇಸ್ಟ್ ಕೊಡ್ಬೋದು, ಅದ್ರ ಜೊತೆಗೆ ಕೊಡ್ಬೋದು, ಅದನ್ನೇ ಸಪ್ರೇಟ್ ಆಗಿ ಕೊಡೋಕ್ಕಾಗಲ್ಲ. ಇನ್ನು ಅದ್ರ ಜೊತೆ ಗ್ರೀನರಿ ಯಾವ್ದಾರು ಒಂದು ಟೈಮ್ ನಾವು ಸುಮ್ಮನೆ ಬಂದಾಗ ಒಂದು ಟೈಮ್ ಕೊಡ್ತೀವಿ ಅಷ್ಟೇ. ಗ್ರೀನರಿಯಿಂದ ಏನಂತ ರಿಸಲ್ಟ್ ಬರಲ್ಲ. ಮೇನು ನಮಗೆ ಮುಸ್ರೆ ಮತ್ತೆ ಫೀಡ್ ಬರುತ್ತೆ. ಹಂದಿಗೆ ಅಂತ ಒಂದು ಫೀಡ್ ಇದೆ, ಅದನ್ನು ಫೀಡ್ ಕೊಡ್ಬೋದು. ನಾವು ಬ್ರೀಡಿಂಗ್ ಹಂದಿಗಳಿಗೆ ಒನ್ ಟೈಮ್ ಫೀಡ್ ಕೊಡ್ತೀವಿ, ಒನ್ ಟೈಮ್ ಮುಸ್ರೆ ಕೊಡ್ತೀವಿ. ಹೋಟೆಲ್ ವೇಸ್ಟ್ ಆಗಲಿ ಚೌಟ್ರಿ ವೇಸ್ಟ್ ಆಗಲಿ ಒನ್ ಟೈಮ್ ಕೊಡ್ತೀವಿ. ಬ್ರೀಡಿಂಗ್ ಹಂದಿಗಳಿಗೆ ಮಾತ್ರ 2 ತಿಂಗಳು ಪ್ರೆಗ್ನೆಂಟ್ ಆಗಿರೋ ಹಂದಿಗಳಿಗೆ ಮರಿ ಹಾಕಿದ 1 ತಿಂಗಳು ಗಂಟ ನಾವು ಬ್ರೀಡಿಂಗ್ಗೆ ಫುಡ್ ಕೊಡ್ತೀವಿ. ಒನ್ ಟೈಮ್ ಮುಸ್ರೆ, ಒನ್ ಟೈಮ್ ಫೀಡ್ ಕೊಡ್ತೀವಿ. ಇನ್ನು ಕಟಿಂಗ್ ಪರ್ಪಸ್ಸಿಗೆ ಮಾಡಿಕೊಳ್ಳೋದಾಗ್ಲಿ ಇಲ್ಲ ಮರಿಗಳಿಗಾಗ್ಲಿ ಫೀಡ್ ಹಾಕಲ್ಲ ನಾವು. 1 ತಿಂಗಳು ಮಾತ್ರ ಫೀಡ್ ಕೊಡ್ತೀವಿ ಅಷ್ಟೇ. ಅದಾದ್ಮೇಲೆ ಹೋಟೆಲ್ ವೇಸ್ಟೇ ಕೊಡ್ತೀವಿ ಸರ್ ಅವಕ್ಕೆಲ್ಲ.
ಸರ್, ನೀರು ಎಷ್ಟು ಬೇಕಾಗ್ಬೋದು? ಈಗ ನಿಮ್ಮ ಎಕ್ಸಾಂಪಲ್ ತಗೊಳ್ಳೋಣ, ಒಂದು 60 ಹಂದಿ ಇದೆ ಅಂದ್ರೆ ಈಗ ನೀರೇನಾದ್ರು ಹೆಚ್ಚುವರಿ ಬೇಕಾಗುತ್ತಾ, ಇಲ್ಲ ಕಡಿಮೆ ಪ್ರಮಾಣದಲ್ಲಿ ಇದ್ರೂ ಸಾಕಾ?
ಸರ್ ಹಾಂ ಸರ್. ಸರ್, ಹಂದಿಗೆ ಮೇಯ್ನು ವಾಷಿಂಗ್ ಮಾಡೋದ್ರಿಂದ ನೀರು ಅತಿ ಹೆಚ್ಚಾಗಿರ್ಬೇಕು. ಅದೊಂದು ಒಂದು ಪಕ್ಕ ಅದು ನಮಗೆ ಏಟ್ ಬೀಳೋದಲ್ಲೇ ಸ್ಮೆಲ್ ಬರಬಾರ್ದು, ನೀಟಾಗಿರ್ಬೇಕು ಅಂದ್ರೆ 2 ಟೈಮ್ ವಾಶ್ ಮಾಡೋರು ಇದಾರೆ. 1 ಟೈಮ್ ವಾಶ್ ಮಾಡಿದ್ರು ಸಾಕು ಸರ್. ಫುಡ್ ಹಾಕ್ಬಿಟ್ಟು ವಾಶ್ ಮಾಡೋಕ್ಕಿಂತ ಮುಂಚೆನೆ ಸ್ವಲ್ಪ ಗೊಂತುಗಳೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ವಾಶ್ ಮಾಡ್ಬಿಟ್ಟು ಹಾಕಿದ್ರೆ ಸ್ಮೆಲ್ ಬರಲ್ಲ. ಮೇಯ್ನ್ ವಾಶ್ ಆಗೋರಿಗೆ ಜಾಸ್ತಿ ನೀರು ಬೇಕು. ಸರ್ವಿಸ್ ಮೋಟರ್ ಎಲ್ಲ ಇಟ್ಕೊಂಡು ಹೊಡಿಬೋದು, ಬಟ್ ಕಲ್ಲೆಲ್ಲ ಬೇಗ ಹಾಳಾಗುತ್ತೆ. ಮತ್ತೆ ಪ್ರೆಷರ್ ವಾಶಿಗೆ ಯಾವಾಗಲೂ ಕರೆಂಟ್ ಇರಲ್ಲ. ಇನ್ ಟೈಮಿಗೆ ಇರೋರು ಮಾಡ್ಕೋಬಹುದು, ಇನ್ ಟೈಮ್ ಇಲ್ಲ ಅಂದ್ರೆ ಬಾವಿ ನೀರನ್ನ ಡೈರೆಕ್ಟ್ ಆಗಿ ಬಿಟ್ಕೊಂಡು ವಾಶ್ ಮಾಡ್ಕೋಬಹುದು. ನೀರು ಅತಿ ಹೆಚ್ಚಾಗಿ ಬೇಕು ಇವಕ್ಕೆ. ಯಾಕೆಂದ್ರೆ ಅವನ್ನ ಮೈ ತೊಳೆ ಬಿಸಿಲು ಟೈಮಲ್ಲಿ, ನಾವು ಬೇಸಿಗೆ ಟೈಮಲ್ಲಿ ಏನ್ ಮಾಡ್ತೀವಿ, 2 ಟೈಮ್ ನೀರು ಕೊಡ್ತೀವಿ. ಸಂಜೆನೂ ಕುಡಿಯೋಕೆ ನೀರು ಕೊಡ್ತೀವಿ, ಬೆಳಗ್ಗೆನೂ ಕುಡಿಯೋಕೆ ನೀರು ಕೊಡ್ತೀವಿ, ಮಧ್ಯಾಹ್ನ ಒಂದ್ ಟೈಮಲ್ಲಿ ಬಂದು ನೀರು ಕೊಡ್ತೀವಿ. ತೊಳೆಯೋದಾಗ್ಲಿ ಬೇಸಿಗೆಯಲ್ಲಿ ಸ್ವಲ್ಪ ನರಳುತ್ತೆ. ಇವಕ್ಕೆ ಬೆವರು ಗ್ರಂಥಿ ಇಲ್ಲ ಸರ್. ಆದ್ರಿಂದ ಏನಾಗುತ್ತೆ, ಇವು ಬೆವರು ಗ್ರಂಥಿ ಇಲ್ಲದ್ರಿಂದ ಮೈನ ಸ್ವಲ್ಪ ತಂಪಾಗಿ ಇಟ್ಕೋಬೇಕು ಅಂತ ನಾವು ವಾಶ್ ಮಾಡ್ತೀವಿ ಒನ್ ಟೈಮ್ ಮಧ್ಯಾಹ್ನ ಬಂದು. ಬೇಸಿಗೆ ಟೈಮಲ್ಲಿ ಮಾತ್ರ. ಈ ಕೊರೆ ಟೈಮಲ್ಲಿ ಮತ್ತೆ ಮಳೆಗಾಲದಲ್ಲಿ ವಾಶ್ ಮಾಡಲ್ಲ, ಕುಡಿಯೋಕೆ ಮಾತ್ರ ನೀರು ಕೊಡ್ತೀವಿ ಅಷ್ಟೇನೆ. ಅಷ್ಟು ಕೊಟ್ಟರೆ ಸಾಕು ಸರ್, ಏನು ತೊಂದರೆ ಇಲ್ಲ. 2 ಟೈಮ್ ಕುಡಿಯೋಕೆ ಒಳ್ಳೆ ನೀರು ಕೊಡ್ತೀವಿ, 2 ಟೈಮ್ ಫುಡ್ ಕೊಡ್ತೀವಿ.
ಸರ್, ಈಗ ಮೇಯ್ನು ಯಾರೋ ಒಬ್ರು ರೈತರು ಹಂದಿ ಫಾರ್ಮ್ ಮಾಡಬೇಕು ಅಂದ್ರೆ ಒಂದು ಸಜೆಷನ್ ಕೊಡೋದಾದ್ರೆ ಯಾವ ತರ ಕೊಡ್ತೀರಾ? ಎಲ್ಲಿಂದ ಶುರು ಮಾಡ್ಬೇಕು ಅವರು? ಖರ್ಚು ವೆಚ್ಚ ಎಷ್ಟು ಬೇಕಾಗ್ಬೋದು?
ಸರ್, ನಮ್ಗೆ ಸ್ಥಳೀಯದಲ್ಲಿ ಏನು ಅವೈಲೇಬಲ್ ಇದೆ, ನೀವು ಇಲ್ಲ ನನ್ನ ಫಾರ್ಮ್ ಮಾಡಿದ್ರು ಇದು ಕಂಟಿನ್ಯೂಸ್ ಆಗಿ ಮಾಡೇ ಮಾಡ್ತೀನಿ ಅನ್ನೋ ಧೈರ್ಯ ಇದ್ದರು ನೀಟಾಗಿ ಚೊಕ್ಕವಾಗಿ ಸಿಮೆಂಟ್ ಇಟ್ಗೆಲಾರು ಮಾಡಿಸ್ಕೊಳ್ಳಿ. ಇಲ್ಲ ನಿಮ್ಗೆ ಅವೈಲೇಬಲ್ ಇದ್ರೆ ಚಪ್ಪಡಿ ಕಲರ್ ಮಾಡಿಸ್ಕೊಳ್ಳಿ. ಚಪ್ಪಡಿ ಕಲ್ಗೆ ಮತ್ತೆ ಒಳ್ಳೆ ರಿಸಲ್ಟ್ ಇದೆ.
ಅಂದ್ರೆ ಜಾರಲ್ವಾ ಸರ್ ಈ ಮಾಮೂಲಿ ಅದು ಕೆಳಗಡೆ?
ಇಲ್ಲ ಸರ್, ಚಪ್ಪಡಿ ಕಲ್ಲೇನ್ ಜಾರಲ್ಲ. ಮಧ್ಯ ಗ್ಯಾಪ್ಗಳು ಮಾತ್ರ ಸ್ವಲ್ಪ ಅವು ಜಾಸ್ತಿ ದಿನ ಬಿಟ್ರೆ ಎಬ್ತಾ ಇರುತ್ತೆ ಅಷ್ಟೇನೆ. ಹಂಗಾಗಿ ನಾವು ಆ ಗ್ಯಾಪ್ಗಳನ್ನ ಒಂದ್ ಟೈಮಲ್ಲಿ ಯಾವಾಗಲೂ ಡ್ರೈ ಮಾಡಿ ಅದನ್ನ ನಾವು ಮುಚ್ಕೋಬಹುದು, ಏನ್ ತೊಂದರೆ ಇಲ್ಲ. ಏನ್ ಜಾರಲ್ಲ ಸರ್, ನಾವ್ ಹಾಕ್ದಂಗೆ ಏನ್ ಜಾರಲ್ಲ, ನೋಡಿಲ್ಲ. ನಾನು ಹಾಕಿಲ್ಲ, 4 ವರ್ಷ ಆಯ್ತು, ಇದುವರೆಗೂ ಏನ್ ನುಣುಪು ಬಂದಿಲ್ಲ. ಚೆನ್ನಾಗಿ ಬಾಳಿಕೆ ಬರುತ್ತೆ, ಇದು ಒಳ್ಳೆ ರಿಸಲ್ಟ್ ಇದೆ. ಕಲ್ಲಲ್ಲಿ ಏನಂದ್ರೆ ನಮ್ಗೆ ಈಸಿ ಮೆಥಡ್ ಇದು. ಆರಾಮಾಗಿ ಬರೀ ಕಲ್ಲುಗಳನ್ನ ಗ್ಯಾಪ್ಗಳು ಮಾತ್ರ ಫಿಲ್ ಮಾಡ್ಕೊಂಡು ಇದರಲ್ಲಿ ನಮ್ಗೆ ಖರ್ಚು ಕಮ್ಮಿ ಬೀಳುತ್ತೆ, ಕಾಸ್ಟ್ ಕಮ್ಮಿ ಬೀಳುತ್ತೆ. ಇಟ್ಟಿಗೆ ಆದ್ರೆ ಏನಾಗುತ್ತೆ ಅಂದ್ರೆ ಇಟ್ಟಿಗೆಯಲ್ಲಿ ನಮ್ಗೆ ಮತ್ತೆ ಅದನ್ನ ಯೂಸ್ ಮಾಡ್ಕೊಂಡ್ರೆ ತೆಗ್ದಾಕಕ್ಕಾಗಲ್ಲ. ಇದು ಕೊನೆ ಪಕ್ಷ ಆಫ್ ರೇಟ್ಗಾರ ಹೋಗುತ್ತೆ. ಇಲ್ಲ ಕೊನೆ ಪಕ್ಷ ನಮ್ಮ ಮನೆ ಪಕ್ಕ ಕೊಟ್ಟಿಗೆಯಲ್ಲಿ ಸುತ್ತಮುತ್ತ ಜಾಗ ಖಾಲಿ ಎಲ್ಲಿ ಬೇಕಾದ್ರೂ ಹಾಸ್ಕೋಬಹುದು, ನಾವು ಓಡಾಡೋ ಜಾಗಗಳು ಹಾಸ್ಕೋಬಹುದು. ಅದನ್ನ ಹಾಸ್ಕೊಳಕ್ಕಾಗಲ್ಲ. ಇಟ್ಟಿಗೆ ಒಂದ್ಸರಿ ಡೆಮಾಲಿಷ್ ಮಾಡಿದ್ರೆ ಹೋಯ್ತದೆ, ಇಟ್ಟಿಗೆ ಕ್ಲೀನಾಗಿ ಬರಲ್ಲ. ಸೊ ಹಂಗಾಗಿ ನಾನು ನನ್ನ ಅನುಭವದಲ್ಲಿ ಚಪ್ಪಡಿಗಳನ್ನ ರೆಫರ್ ಮಾಡ್ತೀನಿ ನಾನು ಕೆಲವ್ರಿಗೆ. ಆದಷ್ಟು ಚಪ್ಪಡಿಗಳು ರೆಫರ್ ಮಾಡ್ತೀನಿ. ಬಟ್ ನಾನು ಇಲ್ಲ, ನಾನು ಟ್ರೈ ಮಾಡಕ್ ನೋಡ್ತಿದ್ದೀನಿ ಅನ್ನೋರು ಅವರು ಚಪ್ಪಡಿ ಕಲ್ಲು ಹಾಸ್ಕೊಂಡ್ರೆ ಉತ್ತಮ. ಇಟ್ಟಿಗೆಲ್ ಮಾಡಿ ಸುಮ್ಮನೆ ಹಾಳು ಮಾಡ್ಕೊಳ್ಳೋದು ವೇಸ್ಟ್ ಆಗುತ್ತೆ. ಮೇಲ್ಛಾವಣಿನೂ ಅಷ್ಟೇ, ಮರದಲ್ಲಿ ಆದಷ್ಟು ಮರ ಟ್ರೈ ಮಾಡ್ಕೊಳ್ಳಿ. ಮರ ಇಲ್ಲ ನನಗೆ ಇಲ್ಲ ಅನುಕೂಲವಾಗಿದ್ದೀನಿ ನಾನು ಅಂದ್ರೆ ಕಬ್ಬಣ ಹಾಕೋಬಹುದು, ಸೀಟ್ ಹಾಕೋಬಹುದು, ಇಲ್ಲ ಹಂಚ್ ಹಾಕ್ಬೋದು. ಹಂಚಾಗಿ ಸ್ವಲ್ಪ ಒಳ್ಳೆ ರಿಸಲ್ಟ್ ಬರುತ್ತೆ. ಹಂಚ್ ಹಾಕಿದ್ರೆ ತಂಪಾಗಿರುತ್ತೆ. ಸ್ವಲ್ಪ ಆದಷ್ಟು ಹೈಟ್ ಮಾಡ್ಕೊಳ್ಳಿ ಶೆಡ್ನ, ನೀಟಾಗಿ ಮಾಡ್ಕೊಂಡು ಚಿಕ್ಕದ್ರಲ್ಲಿ ಇರೋ ಬಂಡವಾಳದಲ್ಲಿ ಕಮ್ಮಿ ಮಾಡ್ಕೊಳ್ಳಿ ಅಂತ ನಾವು ನಮ್ಗೆ ಯಾವ್ದು ಲೋಕಲ್ ಅವೈಲೇಬಲ್ ಇದೆ ಅದನ್ನ ಯೂಸ್ ಮಾಡ್ಕೊಳ್ಳಿ ಅಂತ ನಮ್ಮ ಅನಿಸಿಕೆ. ಚಿಕ್ಕದಾಗಿ ಮಾಡ್ಕೊಳ್ಳಿ, ಚಿಕ್ಕದಾಗಿ ಸ್ಟಾರ್ಟ್ ಮಾಡ್ಕೊಂಡು ಇಲ್ಲ ನನಗೆ ಚೆನ್ನಾಗಿದೆ ಅದ್ರ ಲಾಭ ತರ್ತಾ ಇದೆ ಅಂತ ಅಂದ್ರೆ ಮಾತ್ರ ದೊಡ್ಡದಾಗಿ ಮಾಡ್ಕೊಳ್ಳಿ. ದೊಡ್ಡದಾಗಿ ಮಾಡ್ಕೊಂಡು ಒಂದೇ ಸರಿ ಕೈ ಸುಟ್ಕೋಬಾರ್ದು ಯಾರಾದ್ರೂ ಅಷ್ಟೇ, ಎಲ್ಲ ರೈತರಿಗೂ ಅಷ್ಟೇ. ನಮ್ ಕಡೆಯಿಂದ ಮೇನ್ ಅದೇ, ಚಿಕ್ಕದಾಗಿ ಫಸ್ಟ್ 2 ಹಂದಿ 3 ಹಂದಿ 4 ಹಂದಿ ತಂದು ನೋಡಿ ಟ್ರಯಲ್ ಮಾಡಿ, ನಿಮ್ಗೆ ಓಕೆ ಆಗಿದೆ, ಅನುಕೂಲ ಆಗಿದೆ, ಯಾವ್ದು ಕಿರಿಕಿಲ್ಲ, ತೊಂದರೆ ಇಲ್ಲ ಅಂದ್ರೆ ಊರಿಂದ ಸ್ವಲ್ಪ ದೂರ ಮಾಡ್ಬೇಕು ಫಾರಮ್ನ, ಒಂದ್ ಅರ್ಧ ಕಿಲೋಮೀಟರ್ ದೂರ ಇರ್ಬೇಕು. ಹಂಗ್ ಮಾಡಿದಾಗ ನಮ್ಗೆ ಏನ್ ತೊಂದರೆ ಆಗಲ್ಲ ಸರ್, ಇದರಿಂದ ಒಳ್ಳೆ ರಿಸಲ್ಟ್ ಬರುತ್ತೆ.
ಸರ್, ಇವೆಲ್ಲ ನೀವೇನು ಮಾರಾಟ ಕೊಡ್ತಾರಾ? ಈ ಸಣ್ಣ ಮರಿಗಳು ಮಾತ್ರ ಮಾರಾಟ ಕೊಡ್ತಾ ಇದೀರಾ?
ಹೌದು ಸರ್, ಸಣ್ಣ ಮರಿಗಳು ಮಾತ್ರ ಮಾರಾಟ ಕೊಡ್ತಿದೀವಿ ಅಂದ್ರೆ ನಾವು ಬ್ರೀಡಿಂಗ್ ಹಂದಿಗಳನ್ನ ಮಾರಲ್ಲ. ನಾವು ಸ್ವಲ್ಪ ಏಜ್ ಪರ್ಸನ್ ಆದ್ಮೇಲೆ ಮಾತ್ರ ಮಾರ್ತೀವಿ ಅದನ್ನ. ಅದರಿಂದ 4-5 ಸರಿ ಬ್ರೀಡಿಂಗ್ ಮಾಡಿಸ್ಕೊಂಡು ಮಾತ್ರ ಮಾರ್ತೀವಿ. ಈ ಸಣ್ಣ ಮರಿಗಳೆಲ್ಲ ನಮ್ಗೆ ಕಟಿಂಗ್ ಪರ್ಪಸ್ ಸಾಕೋಕೆ, ಬ್ರೀಡಿಂಗ್ ಪರ್ಪಸ್ ಸಾಕೋಕೆ ತಗೊಂಡೋಗ್ತಾರೆ ಸರ್.
ಈಗ ಸ್ಟಾರ್ಟಿಂಗ್ ಒಂದ್ 3 ತೋರಿಸಿದ್ರೆ ಎಷ್ಟು ಕೆಜಿ ಬರ್ಬೋದು ಅವು?
ಸರ್, ಅದು ನಮ್ಮ ಸಲಗ ಬಂದು ಮಿನಿಮಮ್ 2.5 ಮೇಲ್ ಬರುತ್ತೆ. ಇನ್ನು ಅದ್ರ ಪಕ್ಕ ಇನ್ನೊಂದಿಗಳೆಲ್ಲ ಅವೆಲ್ಲ 1.5 ಕ್ವಿಂಟಲ್ ಗಂಟ ಬರುತ್ತೆ. ಇನ್ನ ಇನ್ನೊಂದು ಫಿಮೇಲ್, ಅವೆಲ್ಲ ಫಿಮೇಲ್ಗಳು ಹೆಚ್ಚು ಕಮ್ಮಿ 2 ಕ್ವಿಂಟಲ್ ಹತ್ರ ಬರುತ್ತೆ ಸರ್. ನಮಗೆ ಫಿಮೇಲ್ಗಳೆಲ್ಲ ಸ್ವಲ್ಪ ಯಾಕೆ ಸೈಜ್ ಮಾಡಿರ್ತೀವಿ ಅಂದ್ರೆ ನಾವು ಅವು ಬ್ರೀಡಿಂಗ್ ಮರಿ ಹಾಕ್ದಾಗ ಒಂದ್ ತಿಂಗಳಾದ್ಮೇಲೆ ಸ್ವಲ್ಪ ಸಣ್ಣ ಮಾಡಾಕ್ತಾವೆ ಮರಿಗಳು. ಹಾಲ್ನ ಕುಡ್ದು ಕುಡ್ದು 8-9 ಮರಿ ಇರುತ್ತೆ. ಎಲ್ಲಾ ಮರಿಗಳು ಏನ್ ಮಾಡ್ತವೆ, ಅದನ್ನ ಸೈಜ್ ನ ಸಣ್ಣ ಮಾಡಾಕ್ತವೆ. 2 ಕ್ವಿಂಟಲ್ ಅಂದಿದ್ರು ಅದನ್ನ 1 ಕ್ವಿಂಟಲ್ ಮಾಡಾಕ್ತವೆ ಸರ್. ಈಗ ಡ್ಯೂರಾಕಲ್ಲಿ ಏನು ನಮ್ಗೆ ಡಿಸ್ಅಡ್ವಾಂಟೇಜ್ ಅಂದ್ರೆ ಮರಿಗಳನ್ನ ಸ್ವಲ್ಪ ಉಳಿಸ್ಕೊಳ್ಳೋದು ಕಮ್ಮಿ. ಸೊ ಹಂಗಾಗಿ ನಾವು ಡ್ಯೂರಾಕ್ನ ಸ್ವಲ್ಪ ಜಾಸ್ತಿ ರೇಟಿಗೆ ಮಾರ್ತಾ ಇದೀವಿ ಅಷ್ಟೇ ಮರಿಗಳನ್ನ. ಇನ್ನು ಯಾರ್ಕ್ಷೈರಲ್ಲಿ ನಮ್ಗೆ ಮರಿ ರಿಸಲ್ಟ್ ಚೆನ್ನಾಗಿ ಬರುತ್ತೆ, ಮರಿಗಳನ್ನ ಚೆನ್ನಾಗಿ ಪಾಲನೆ ಮಾಡುತ್ತೆ ಡ್ಯೂರಾಕ್ ಹಂದಿ. ಡ್ಯೂರಾಕ್ ಹಂದಿಲಿ ಸ್ವಲ್ಪ ಡಿಸ್ಅಡ್ವಾಂಟೇಜ್ ಇದೆ, ಮರಿಗಳನ್ನ ಅದಕ್ಕೆ ಮದರ್ ಎಲಿಜಿಬಿಲಿಟಿ ಕಮ್ಮಿ ಇರುತ್ತೆ. ಸೊ ಅದು ಡ್ಯೂರಾಕ್ ಹಂದಿಗಳು ಜಾಸ್ತಿ ಮರಿಗಳನ್ನ ಉಳಿಸ್ಕೊಳ್ಳಲ್ಲ. ಅದು ಯಾರ್ಕ್ಷೈರ್ ವೈಟ್ ಹಂದಿ ಏನ್ ನೋಡ್ತಿದ್ರ, ಇದೆಲ್ಲ ಹಾಲು ಚೆನ್ನಾಗಿ ಬರುತ್ತೆ, F1 ಬಂದ್ರೆ ಅದು ಅಷ್ಟೇ, F1 ಅಲ್ಲೂ ಮರಿ ಚೆನ್ನಾಗಿ ಇಳಿಸ್ಕೋಬಹುದು. F1 ಏನ್ ಪ್ಯಾಚ್ ಮಾಡ್ತಿದ್ರಲ್ಲ F1 ಬರುತ್ತೆ. ಡ್ಯೂರಾಕ್ ಮತ್ತೆ ಯಾರ್ಕ್ಷರ್ಗೆ ಮಾಡಿಸಿದ್ರೆ ಅದು F1 ಅಂತ ಹೇಳ್ತೀವಿ. ವೈಟ್ ಅಂದ್ರೆ ಏನ್ ಕಾಣುತ್ತೆ ಅದು ನಿಮ್ಗೆ ಯಾರ್ಕ್ಷರ್ ಬರುತ್ತೆ. ಈ full golden colour brown colour ಏನ್ ಕಾಣ್ತದೆ ನಿಮ್ಗೆ ಎಲ್ಲದು ಇದು ಡ್ಯೂರಾಕ್ ಅಂತ ಹೇಳ್ತೀವಿ ಅದನ್ನ. ಸೊ ಹಂದಿಗಳಿಂದ ಯಾರ್ಕ್ಷರ್ ಮತ್ತೆ ಲ್ಯಾಂಡ್ರೆಸ್ ಅಲ್ಲಿ ಒಳ್ಳೆ ರಿಸಲ್ಟ್ ಬರುತ್ತೆ. ಮರಿಗಳು ಚೆನ್ನಾಗಿ ಹಾಲು ಬರುತ್ತೆ ತಾಯಿಯಲ್ಲಿ. ಹಂದಿಗಳು ಚೆನ್ನಾಗಿ ನೋಡ್ಕೊಳ್ಳುತ್ತೆ ತಾಯಿನ ಮರಿಗಳನ್ನ. ಅದು 2 ತಿಂಗಳ ಗಂಟ ನೀಟಾಗಿ ಕಾಪಾಡ್ಕೊಳ್ಳುತ್ತೆ. 2 ತಿಂಗಳು ಹಾಲು ಕುಡಿಸಿದ್ಮೇಲೆ ನಾವು ಅದನ್ನ ತಾಯಿಯಿಂದ ಬೇರೆ ಮಾಡ್ತೀವಿ. ಸೊ ಅದನ್ನೆಲ್ಲ ತಿಳ್ಕೊಂಡು ಯಾವುದೇ ರೈತರುಗಳು ಮಾಡೋದಾದ್ರೂ ಅಷ್ಟೇ ತಿಳ್ಕೊಂಡು ಅದ್ರ ಬಗ್ಗೆ ಪ್ರಾಪರ್ ಎಜುಕೇಶನ್ ತಗೊಂಡು ಟ್ರೈನಿಂಗ್ ಸೆಂಟರ್ಗಳಿಗೆ ಹೋಗಿ, ಇಲ್ಲ ಅನುಭವದ ಹತ್ರ ನಾವು ಹೋಗಿ ಮಾತಾಡ್ಕೊಂಡು ತಿಳ್ಕೊಂಡು ಚಿಕ್ಕದಾಗಿ ಮಾಡ್ಕೊಂಡು ಆಮೇಲೆ ದೊಡ್ಡದಾಗಿ ಮಾಡ್ಕೊಂಡು ಹೋಗೋದು ಉತ್ತಮ ಅಂತ.
ಸೊ ಈಗ ಪ್ರೆಸೆಂಟ್ ಒಂದು ತಿಂಗಳಿಗೆ ಎಷ್ಟು ಖರ್ಚು ಬರ್ತಾ ಇದೆ
ಸರ್? ಒಂದ್ ತಿಂಗಳಿಗೆ ಅಂತ ನಮ್ಗೆ ಈಗ ಮಿನಿಮಮ್ ಅಂದ್ರೆ ನಾವು 1 ಟನ್ ಫೀಡ್ ತರಿಸ್ತಿದೀವಿ. ಒಂದೊಂದು ಟನ್ ಬರುತ್ತೆ ನಮ್ಗೆ. ಅದು 22 ರೂಪಾಯಿ ಒಂದು ಫೀಡ್ ಕಾಸ್ಟ್ ಬೀಳುತ್ತೆ. ಅದ್ರ ಜೊತೆಗೆ ನಾವು ಬೇರೆ ವರ್ಷ ತರಿಸ್ತಾ ಇದೀವಿ, ಅದು 15-14 ರೂಪಾಯಿ ಬೀಳುತ್ತೆ ನಮಗೆ. ಪ್ರೆಸೆಂಟ್ ಈಗ ಪ್ರೆಸೆಂಟ್ ಅಲ್ಲಿ ಬೀಳ್ತಾ ಇದೆ. ಅದು 15,000 ಬೀಳುತ್ತೆ ನಮಗೆ. ಫೀಡ್ ಒಂದು 20,000 ಬೀಳುತ್ತೆ. ಸೊ ಒಂದು 30-35 ಸಾವಿರ ನಮಗೆ ಒಂದು ತಿಂಗಳು ಕಾಸ್ಟ್ ಬೀಳ್ತದೆ ಬ್ರೀಡಿಂಗ್ ಹಂದಿಗಳಿಗೆ ಮಾತ್ರ. ಕಟಿಂಗ್ ಹಂದಿಗಳಿಗೆ ನಮಗೆ ಹೋಟೆಲ್ ವೇಸ್ಟ್ ಹಾಕೋದ್ರಿಂದ ಅದ್ರದ್ದೇ ನಮಗೆ ಲೆಕ್ಕ ಇಲ್ಲ. ನಮ್ಗೆ ಬರೀ ಲೇಬರ್ಗಳು ಮಾತ್ರ ಮತ್ತೆ ಆಟೋ ಬಾಡಿಗೆ ಅಷ್ಟು ಮಾತ್ರ ಬೀಳುತ್ತೆ ಸರ್. ಏನು ತೊಂದರೆ ಇಲ್ಲ.
ಏನಾದ್ರು ಖರ್ಚು ಜಾಸ್ತಿ ಬರ್ಬೋದಾ ಸರ್ ಈಗ?
ಇಲ್ಲ ಸರ್, ನಾವು ಬ್ರೀಡಿಂಗ್ ನ ಜಾಸ್ತಿ ಮಾಡ್ಕೋಬೇಕು ಅದಷ್ಟೇ. ನಾವು 2-3ರಿಂದ ಮಾಡ್ಕೊಂಡ್ರೆ ನಮ್ಗೆ ಜಾಸ್ತಿ ಕಾಸ್ಟ್ ಬೀಳುತ್ತೆ. ಸೊ ನಾವು ಮಿನಿಮಮ್ ಅಂದ್ರೆ ಮರಿನ ಬ್ರೀಡಿಂಗ್ ಅಲ್ಲಿ ಸಾಕಿದಾಗ 5,500ರಿಂದ 6,000 ಗಂಟೆ ಮಾರಲೇಬೇಕಾಗುತ್ತೆ. ಯಾಕೆಂದ್ರೆ ನಾವು ಅಷ್ಟು ಕಮ್ಮಿ ಕೊಟ್ಟು ನಾವೆಲ್ಲ ಬಂಡವಾಳ ಹಾಕಿ ಫೀಡ್ ಹಾಕಿ ಮಾರಿದಾಗ ನಮ್ಗೆ ಕಾಸ್ಟ್ ಕಮ್ಮಿ ಬೀಳುತ್ತೆ. ತಗೊಂಡಾಗ ರೈತರಿಗೆ ಲಾಸ್ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಾವು 20 ಕೆಜಿ ಮೇಲೆ ಮರಿಗಳನ್ನ ಕೊಡ್ತೀವಿ. ಅದರಿಂದ ಅವ್ರಿಗೆ ಮಿನಿಮಮ್ 6ರಿಂದ 7 ತಿಂಗಳು ಹೈಯೆಸ್ಟ್ ಅಂದ್ರೆ ಅವ್ರ ಫುಡ್ ಕಮ್ಮಿ ಸಿಕ್ಕಿದ್ರು 8 ತಿಂಗಳಿಗೆ ಕ್ವಿಂಟಲ್ ಮೇಲೆ ಅಂತೂ ಲಾಸ್ ಇಲ್ಲ ಸರ್ ಅವ್ರಿಗೆ. ಸೊ ಅವ್ರಿಗೆ ಇವತ್ತಿನ ರೇಟ್ ಅಲ್ಲಿ ಒಳ್ಳೆ ರೇಟ್ ಇದೆ. ಇವತ್ತಿನ ರೇಟ್ ಅಲ್ಲಿ ತಗೊಂಡು ಹೋದ್ರೆ ಅವ್ರಿಗೆ ಚೆನ್ನಾಗಿ ಮರಿ ಬೀಳುತ್ತೆ. ಸೊ ನಾವು ಯಾವಾಗ್ಲೂ ಫೀಡ್ ಹಾಕಿ ಸಾಕಕ್ಕಾಗಲ್ಲ ಮರಿಗಳನ್ನ. ಸೊ ನಮ್ಗೆ ಏನ್ ಬ್ರೀಡಿಂಗ್ ಹಂದಿಗಳಿದಾವೆ, ಸಲಗಗಳು ಏನಿದಾವೆ, ಅವಕ್ಕೆ ಮಾತ್ರ ನಾವು ಫೀಡ್ ನ ಮಾತ್ರ ಇಳಿಸ್ಕೊಂಡು ಮಾಡ್ತಾ ಇದೀವಿ. ಫೀಡ್ ಜಾಸ್ತಿ ಹಾಕಿನೂ ಮಾಡ್ಬೋದು, ಬಟ್ ಏನಾಗುತ್ತೆ ಅಂದ್ರೆ ಇದರಲ್ಲಿ ಬಂಡವಾಳ ಜಾಸ್ತಿ ಬೇಕಾಗುತ್ತೆ. ಫೀಡ್ ಹಾಕ್ತೀನಿ ಅಂದ್ರೆ ಮರಿಗಳು ಹಂಗೆ ತೆಗಿಬೋದು. ಬ್ರೀಡಿಂಗ್ ಹಂದಿಗಳು ಚೆನ್ನಾಗಿರುತ್ತೆ. ಫೀಡ್ ಹಾಕೋದ್ರಿಂದ ಸ್ಮೆಲ್ ಕಮ್ಮಿ ಆಗುತ್ತೆ. ನಾವು ಫುಡ್ ಹಾಕೊಂಡು ಮತ್ತೆ ಅದನ್ನ ಒನ್ ಟೈಮ್ ಹಾಕೋದ್ರಿಂದ ನಮಗೆ ಇದು ಏನು ತೊಂದರೆ ಇಲ್ಲ ಸರ್. ಕಾಸ್ಟ್ ಅಂತ ಏನು ನಮ್ಗೆ ಅನಿಸ್ತಾ ಇಲ್ಲ.
ಸರ್, ಇನ್ನು ಆದಾಯ ಮಾತಾಡೋದಾದ್ರೆ
ಸರ್, ಇದು ನಮ್ದು ಆದಾಯ ಹೆಂಗೆ ಅಂದ್ರೆ ಇದು 6 ತಿಂಗಳಿಗೆ ಒಂದು ಬ್ಯಾಚ್ ನಮ್ಗೆ ಆದಾಯ ಬರುತ್ತೆ. ಇದರಲ್ಲಿ ಇನ್ಕಮ್ ತಿಂಗಳು ತಿಂಗಳು ಎಲ್ಲ ಬರಲ್ಲ, ತಿಂಗಳಲ್ಲಿ ಡಿವೈಡ್ ಮಾಡ್ಬೋದು. ನಮ್ಗೆ ಇರೋ ಮಿನಿಮಮ್ ಅಂದ್ರೆ ವರ್ಷಕ್ಕೆ 4.5 ಲಕ್ಷ 5 ಲಕ್ಷ ಇನ್ಕಮ್ ಇದೆ, ಏನ್ ತೊಂದರೆ ಇಲ್ಲ. ನಾವು 10 ಹೆಣ್ಣಂದಿ ಮತ್ತೆ ಒಂದು ಗಂಡಂದಿ ಮಾಡ್ಕೊಂಡು ಅದರಿಂದ ನಾವು ಒಂದೊಂದು ಬ್ಯಾಚ್ಗೆ 5-5 ಹಂದಿಗಳು ತಾಯಿ ಹಂದಿಗಳು ಮರಿ ಹಾಕ್ಸ್ಕೊಂಡ್ರೆ ನಮ್ಗೆ ವರ್ಷಕ್ಕೆ 4.5 ಲಕ್ಷ 5 ಲಕ್ಷ ನಮ್ಗೆ ಖರ್ಚೆಲ್ಲ ಕಳೆದು ಒಂದ್ 4 ಲಕ್ಷ ಉಳಿಯುತ್ತೆ. ಸೊ ಅಲ್ಲಿಗೆ ನಮ್ಗೆ ಹೆಂಗಿದ್ರು ನಮ್ಗೆ ಕೂಲಿ ಲೆಕ್ಕ ಬಂದ್ರೆ ವರ್ಷಕ್ಕೆಲ್ಲ ತಿಂಗಳಿಗೆ ಒಂದು 30-30 ಸಾವಿರ ನಮ್ಗೆ ಪೇಮೆಂಟ್ ಬಂದಂಗೆ ಬರ್ತಾ ಇರುತ್ತೆ.
ಲಾಸ್ ಏನಿಲ್ಲ.
ಲಾಸ್ ಏನಿಲ್ಲ ಸರ್ ನಮ್ಗೆ. ಅದ್ರ ಜೊತೆಗೆ ನಾವು ಬೇರೆ ಕೆಲಸ ಮಾಡ್ಕೊಂತೀವಲ್ಲ, ಇದನ್ನೇ ನಾವು ಯಾವಾಗಲೂ ಒಂದೇ ಕಂಟಿನ್ಯೂ ಮಾಡಲ್ಲ. ನಮ್ಗೆ ಬೆಳಗ್ಗೆ 2 ಅವರ್ ಸಂಜೆ 2 ಅವರ್ ಕೆಲಸ ಮಾಡ್ತೀವಿ ಅಷ್ಟೇ. ಅದ್ರ ಜೊತೆ ನಮ್ದು ಆಟೋ ಇದೆ, ಬಾಡಿಗೆ ಹೊಡಿತೀವಿ, ಇಲ್ಲ ಬೇರೆ ಲೇಬರ್ ಕೆಲಸ ನಾವು ವೆಲ್ಡಿಂಗ್ ಕೆಲಸ ಮಾಡಕ್ ಹೋಗ್ತೀವಿ, ಕಲ್ತಿದ್ದೀವಿ ಅದನ್ನು ಮಾಡ್ತೀವಿ. ಮತ್ತೆ ಮೋಟರ್ ಮೆಕ್ಯಾನಿಕ್ ಕೆಲಸನೂ ಮಾಡ್ತಾ ಇದೀವಿ. ಅದ್ರ ಜೊತೆ ನಮ್ಗೆ ಯಾವ ಕೆಲಸ ಅನುಕೂಲ ಆಗುತ್ತೆ ಅದನ್ನ ಮಾಡ್ಕೊಂತ ಇರ್ತೀವಿ. ಅದರಲ್ಲೂ ಅದು ಖರ್ಚಿಗಾಗ್ಲಿ ಬಿಡಿ ಸರ್, ಇದು ಇದ್ರ ದುಡ್ಡು ಹಂಗೆ ಉಳ್ಕೊಳ್ಳಿ, ಇದು 30,000 ಉಳ್ಕೊಂಡಂಗೆ ಉಳ್ಕೊಳ್ಳುತ್ತೆ.
ಉಳಿತಾಯ ಆಗ್ಲಿ,
ಈಗ ಹಸು, ಒಂದು ಹಸು ಇದೆ, ಹಸು ಹಾಲು ಕರಿತೀವಿ. ಸೊ ಅದನ್ನು ಮನೆಗೆ ಆಗ್ಲಿ ಬಿಡಿ, ಹಸು ದುಡ್ಡು ಹಸುಗೆ ಉಳ್ಕೊಳ್ಳಿ. ನಮ್ಗೆ 30,000 ನನ್ನೆಲ್ಲ ಖರ್ಚು ಕಳೆದು ಕೂಲಿ ಕಳೆದು ನನಗೆ ಒಂದು 30,000 ತಿಂಗಳಿಗೆ ಲೆಕ್ಕ ಉಳಿತೆ ಸರ್, ಏನು ತೊಂದರೆ ಇಲ್ಲ.
ಸರ್, ಪಿಗ್ ಫಾರ್ಮ್ ಕಷ್ಟನೋ ಈಸಿನೋ?
ಸರ್, ಕಷ್ಟ ಅನ್ಕೊಂಡ್ರೆ ಎಲ್ಲಾನು ಕಷ್ಟನೇ ಸರ್. ಇದು ಅಂತ ಅಲ್ಲ, ಹಸು ಫಾರ್ಮ್ ಆಗ್ಲಿ, ಕುರಿ ಫಾರ್ಮ್ ಆಗ್ಲಿ, ಆಡು ಫಾರ್ಮ್ ಆಗ್ಲಿ, ಎಲ್ಲಾನು ಕಷ್ಟ ಇರುತ್ತೆ. ಕಷ್ಟ ಬೀಳ್ದಲೆ ಯಾವ್ದು ದುಡ್ಡು ಯಾವತ್ತು ಯಾವ್ದು ಸುಮ್ಮನೆ ಬರಲ್ಲ ಸರ್.
ಅಂದ್ರೆ ಬೇರೆ ಫಾರ್ಮ್ ಹೋಲಿಸ್ಕೊಂಡ್ರೆ?
ಸರ್, ಬೇರೆ ಫಾರ್ಮ್ ಹೋಲಿಸ್ಕೊಂಡ್ರೆ ಅಂದ್ರೆ ಇದರಲ್ಲಿ ಸ್ಮೆಲ್ಲು, ನಾನು ಗಲೀಜು, ಆ ತರ ಈ ತರ ಜನ ಹಂಗಾಡ್ಕತಾರೆ ಹಿಂಗ್ ಆಡ್ಕತಾರೆ ಅನ್ನೋರು ಯಾವ್ದೇ ಕಾರಣಕ್ಕೂ ಮಾಡಕ್ ಹೋಗ್ಬೇಡಿ. ಇಲ್ಲ, ನಾನು ಅದರಿಂದ ಲಾಭ ಆಗ್ಲಿ ನಂಗೆ ನಷ್ಟ ಆಗ್ಲಿ ನಾನು ಅದನ್ನ ಮಾಡೇ ಮಾಡ್ತೀನಿ ಅನ್ನೋನ್ಗೆ ಯಾವತ್ತೂ ಲಾಭ ಇದೆ ಸರ್, ಲಾಭ ಇದೆ, ಲಾಭ ಯಾವ್ದು ಇಲ್ಲ ಅಂತ ಹೇಳಲ್ಲ. ಮೇಕೆ ಆಡು ಕುರಿಗೆ ಹೋಲ್ಸ್ಕೊಂಡ್ರೆ 1% ಲಾಭ ಜಾಸ್ತಿನೇ ಇದೆ ಸರ್ ಇದರಲ್ಲಿ.
ಸರ್, ನಾನು ಎಲ್ಲ ಫಾರ್ಮ್ಗಳು ವಿಸಿಟ್ ಮಾಡುವ ಪ್ರಶ್ನೆ ಕೇಳ್ತಾ ಇರ್ತೀನಿ, ಹಳ್ಳಿ life better, city life better?
Sir, ನಮ್ಮ ಅನುಭವದಲ್ಲಿ ಹೇಳ್ಬೇಕು ಅಂದ್ರೆ ಹಳ್ಳಿ ಲೈಫೇ ಬೆಟರ್ ಸರ್.
ಯಾಕೆ?
ನಾನು ಸಿಟಿ ನೋಡಿ ಬಂದಿದ್ದೀನಿ, ಅಲ್ಲಿ ಬೇರೆಯವ್ರ ಕೈಗಳ ಕೆಲಸ ಮಾಡ್ಬೇಕು, ಅವ್ರು ಏನ್ ಹೇಳ್ದಂಗೆ ನಾವು ಮಾಡ್ಲೇಬೇಕು, ಯಾಕೆಂದ್ರೆ ಅವ್ರ ಅಂಡರಲ್ಲಿ ನಾವು ಇರ್ತೀವಿ, ಸೊ ಮಾಡ್ಲೇಬೇಕಾಗತ್ತೆ. ಇಲ್ಲಿ ನನ್ಗೆ ನಾನೇ ರಾಜ, ನಾನೇ ಒಬ್ರು ಕೆಲಸ ಕೊಡ್ಬೋದು, ಆ ಥರ ಇದೀನಿ. ನಾನು ಲೇಬರ್ ಮಾಡಿಕೋಬೋದು, ನನ್ಗೆ ಪ್ರೊಡಕ್ಷನ್ ಜಾಸ್ತಿ ಆಗಿಲ್ಲ ಅಂದ್ರೆ ನಾನು ಬೇಕಾದ್ರೆ ಕಮ್ಮಿ ಮಾಡ್ಕೋಬೋದು. ಸೊ ನನಗೆ ಇವತ್ತು ಲಾಸ್ ಆಯ್ತಾ, ನಾನು ಫೀಡ್ನ ಕಮ್ಮಿ ಮಾಡ್ತೀನಿ, ಸೊ ಪ್ರೊಡಕ್ಷನ್ ಕಮ್ಮಿ ಮಾಡ್ಕೋತೀನಿ. ನನಗೆ ಎಷ್ಟು ಅವಶ್ಯಕತೆ ಇದೆ, ನನಗೆ ಎಷ್ಟು ಕೆಲಸ ಅವಶ್ಯಕತೆ ಇದೆ ಅಷ್ಟು ಮಾಡ್ಕೋಬೋದು. ನನ್ನ ಇಲ್ಲಿ ಯಾರು ಕೇಳೋರಿಲ್ಲ, ನನಗೆ ರೂಲ್ಸ್ ರೆಗ್ಯುಲೇಷನ್ ಯಾರು ಹೇಳೋರಿಲ್ಲ. ನನ್ನ ಅನುಕೂಲಕ್ಕೆ ಎಷ್ಟು ಬೇಕಷ್ಟು ಮಾಡ್ಕೊಂಡು ನನಗೆ ನಾನೇ ರಾಜ ಅಂತ ಇರ್ತೀನಿ. ಸೊ ನಮಗೆ ಹಳ್ಳಿ ಲೈಫೇ ಬೆಟರ್ ಸರ್.
ಇನ್ನ ಸರ್, ಮುಂದಕ್ಕೆ ಏನಾದ್ರು ಫ್ಯೂಚರ್ ಇಷ್ಟು ಮಾಡಬೇಕು ಅಂತ ಏನು ಪ್ಲಾನ್ ಇದೆಯಾ?
ಸರ್, ಫ್ಯೂಚರ್ಗೆ ನಾನು ಡ್ಯೂರಾಕ್ನ ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕು ಅನ್ಕೊಂಡಿದ್ದೀನಿ, F1 ನ ಸ್ವಲ್ಪ ಲೈಟ್ ಕಮ್ಮಿ ಮಾಡ್ಬೇಕು ಅನ್ಕೊಂಡಿದ್ದೀನಿ.
ಇಷ್ಟೇ ಸಾಕು?
ಸೊ ನಮ್ಗೆ F1 ನಲ್ಲೇ ಸ್ವಲ್ಪ ರಿಸಲ್ಟ್ ಚೆನ್ನಾಗಿದೆ, ಬಟ್ ಬ್ರೀಡಿಂಗ್ ಒಳಗೆ ಕೆಲವರು ಡ್ಯೂರಾಕ್ ನ ರೆಫರ್ ಮಾಡ್ತಾ ಇದಾರೆ. ಸೊ ಅದ್ರ ಜೊತೆಗೆ ಎರಡನ್ನೂ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ಒಂದು ಐಡಿಯಾ ಇದೆ. ಬಟ್ ಡ್ಯೂರಾಕ್ ಸ್ವಲ್ಪ ಜಾಸ್ತಿ ಒಲವು ಡ್ಯೂರಾಕ್ ಜಾಸ್ತಿ ಇದೆ. ಯಾಕೆಂದ್ರೆ ಡ್ಯೂರಾಕ್ ಮೀಟ್ ಅಲ್ಲಿ ಸ್ವಲ್ಪ ಫ್ಯಾಟ್ನಿಂಗ್ ಕಮ್ಮಿ ಬರುತ್ತೆ, ಮಾಂಸದ ಕ್ವಾಲಿಟಿ ಜಾಸ್ತಿ ಬರುತ್ತೆ. F1 ಅಲ್ಲೂ ಸೇಮ್ ಅದೇ ತರ ಬರುತ್ತೆ, ಯಾರ್ಕ್ಷೈರಲ್ಲಿ ಸ್ವಲ್ಪ ಫ್ಯಾಟ್ನಿಂಗ್ ಬರುತ್ತೆ ಅಂತ ನಮ್ಮ ಅನುಭವಸ್ಥರ ಮಾತು. ಮತ್ತೆ ನಾವು ಅನುಭವ ತಗೊಂಡಿದ್ವಿ ನೋಡ್ಕೊಂಡು ಕಟಿಂಗ್ ಪರ್ಪಸ್ ಅಲ್ಲಿ ಮಾಡಿದಾಗ ಡ್ಯೂರಾಕು ಮತ್ತೆ F1 ನ ಜಾಸ್ತಿ ನಾವು ರೆಫರ್ ಮಾಡ್ತಾ ಇದೀವಿ ಇತ್ತೀಚೆಗೆ.